ಯಾವ ಸಮುದಾಯಕ್ಕೆ ಅನುಕೂಲ ಆಗ್ಬೇಕಾಗಿತ್ತು ಅದು ಆಗ್ತಾ ಇಲ್ಲ, ಅದು ಅನುಷ್ಠಾನಗೊಳ್ತಾ ಇಲ್ಲ. ಈಗಾಗಲೇ ನಾವು ಕಳೆದ ಸ್ವತಂತ್ರ ನಂತರದ ಭಾರತವನ್ನ ನಾವು ನೋಡಿದಾಗ ಯಾವುದೇ ಸರ್ಕಾರಗಳು, ಯಾವುದೇ ಪಕ್ಷಗಳು ಅಧಿಕಾರ ರಾಜಕಾರಣವನ್ನು ಮಾಡ್ತಾ ಬಂದಿದ್ದೇ ಹೊರತು ಒಂದು ಆದರ್ಶಪ್ರಾಯವಾದಂತ ಯಾವ ಚಿಂತನೆಗಳು, ಆಲೋಚನೆಗಳು ಇಟ್ಟುಕೊಳ್ಳದೇನೆ ಇಷ್ಟು ವರ್ಷಗಳು ನಮ್ಮನ್ನ ತಡ್ಕೊಂಡು ಬರ್ತದೆ. ಇವತ್ತು ನಾವು ಬಡತನ ಇದೆ, ಅಸ್ಪೃಶ್ಯತೆ ಇದೆ, ಹಸಿವಿದೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಇದೆ, ಪ್ರತಿನಿತ್ಯ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದ್ದಾವೆ. ಇಷ್ಟಿದ್ರೂ ಕೂಡ ನಾವು ಯಾಕೆ ಈ ಕೋಮುವಾದವನ್ನ ವಿರೋಧಿಸಿ ಏನು ಪ್ರಜಾಸತ್ತಾತ್ಮಕವಾದಂತ ಒಂದು ಯಾವುದು ಪಕ್ಷಕ್ಕೆ ನಾವು ಬೆಂಬಲ ಕೊಟ್ಟು 2023ರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಕೂಡ ಅಧಿಕಾರಕ್ಕೆ ಬರೋಕ್ಕೆ ನಾವು ಕೂಡ ಕಾರಣರಾಗಿದ್ವಿ. ಆದ್ರೂ ಕೂಡ ಏನು ಬಿಜೆಪಿ ನಡೆ ಏನಿತ್ತು, ಈ ಕೋಮುವಾದದ ನಡೆ ಏನಾಗಿತ್ತು, ಕಾಂಗ್ರೆಸ್ ಕೂಡ ಅದನ್ನು ಮುಂದುವರಿಸ್ತಾ ಇದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೂ ಕೂಡ ಕೆಲವು ಪಾಲಿಸಿಗಳನ್ನ ಇವತ್ತು ಗ್ಯಾರಂಟಿಗಳಾಗ್ಬೋದು, ಇನ್ನೊಂದಾಗಿರ್ಬೋದು, ಅದನ್ನ ಒಂದು ಜನಪರವಾದಂತ ಕಾರ್ಯಕ್ರಮವನ್ನು ಕೊಟ್ಟರು ಕೂಡ ಆ ತರದ ಆಂತರಿಕವಾದಂತ ಕೆಲವು ಸಮಸ್ಯೆಗಳು ಇವತ್ತು ಬಿಜೆಪಿ ಏನು ಅವರ ನಡೆ ಇತ್ತು, ಕಾಂಗ್ರೆಸ್ ಕೂಡ ಅದು ಮುಂದುವರಿಸ್ತದೆ. ಅದನ್ನ ನಾವು ತೀವ್ರವಾಗಿ ವಿರೋಧ ಮಾಡ್ತಾ ಇದೀವಿ. ಇವೆಲ್ಲ ಕೂಡ ಸಮೀಕರಿಸಿಕೊಂಡು ಇವತ್ತೇನು ದಾವಣಗೆರೆಯಲ್ಲಿ 26ನೇ ತಾರೀಕು ಸಮಾವೇಶ ನಡೀತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಎಲ್ಲಾ ತಾಲೂಕುಗಳಿಂದ ಕೂಡ ನಾವು ಹೋಗಿ ಆ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಟ್ಟು ಏನಂದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕೋಮುವಾದನ ಅಳಿಸಬೇಕು, ಸಂವಿಧಾನವನ್ನ ರಕ್ಷಣೆ ಮಾಡಬೇಕು. ಇವತ್ತು ಏನು ನಮ್ಗೆಲ್ಲ ಕೂಡ ಸಂವಿಧಾನ ಎಲ್ಲರೂ ಕೂಡ ರಕ್ಷಣೆ ಕೊಡ್ತೇವೆ ಅಂತ ಸಂವಿಧಾನವನ್ನೇ ಬುಡಮೇಲು ಮಾಡುವಂತ ವಾತಾವರಣ ದೇಶದಲ್ಲಿ ನಡೀತಾ ಇರೋದ್ರಿಂದ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ಈಗ ಏನು ಆಡಳಿತ ನಡೆಸ್ತಾ ಇರ್ತಂತ ಕಾಂಗ್ರೆಸ್ ಅದು ಆಗ್ತಾ ಇಲ್ಲ. ಆದ್ರೂ ಕೂಡ ಅದಕ್ಕೂ ಕೂಡ ನಾವು ಈ ಸರ್ಕಾರಕ್ಕೂ ಈಗಿನ ಸರ್ಕಾರಕ್ಕೂ ಕೂಡ ಕಣ್ಣು ತೆರೆಸಬೇಕು ಅಂತೇಳಿ ಒಟ್ಟು ಕೋಮುವಾದವನ್ನ ವಿರೋಧ ಮಾಡುವ ಮುಖಾಂತರ ಈ ಸಂವಿಧಾನವನ್ನ ರಕ್ಷಣೆ ಮಾಡಕ್ಕೆ ನಾವೆಲ್ಲ ಕೂಡ ಈ ತಿಂಗಳು 26ನೇ ತಾರೀಕು ದಾವಣಗೆರೆಗೆ ಹೊರಟಿದ್ದೀವಿ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀಬೇಕಂದ್ರೆ ಎಲ್ಲರೂ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ, ಮತ್ತೆ ಈ ಸಮಾವೇಶಕ್ಕೆ ತುಂಬಾ ಈ ದೇಶದ ಪ್ರಗತಿಪರ ಚಿಂತಕರಾದಂತ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳಾದ ಬರಗೂರು ರಾಮಚಂದ್ರಪ್ಪ ಇರ್ಬೋದು, BT Lalitha Naik ಇರ್ಬೋದು, ಗುಜರಾತಿಂದ ಜಿಗ್ನೇಶ್ ಮೇವಾನಿ ಇರ್ಬೋದು, ಅನೇಕ ಚಿಂತಕರು ಈ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಮತ್ತೆ ಈ ದೇಶಕ್ಕೆ, ಈ ಸಮಾಜಕ್ಕೆ ಒಂದು ದಿಕ್ಕಾಗ್ಬೇಕು ಆ ಸಮಾವೇಶ ಅಂತ ಹೇಳ್ತಾ ನಾವೆಲ್ಲ ಕೂಡ ಅದ್ರ ಹಿಂದೆ ಕೆಲಸ ಮಾಡ್ತಾ ಇದ್ದೀವಿ. ಏನು ಈ ಸಮಾವೇಶ ಯಶಸ್ವಿ ಆಗಲಿ ಅಂತ ಕೋರ್ತಾ ತಾವು ಕೂಡ ಏನು ತಾವು ಬಂದಿದ್ದೀರಿ ಈ ಕಾರ್ಯಕ್ರಮ.
ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು 70 ವರ್ಷಗಳಾದ್ರೂ ಕೂಡ ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಹೆಚ್ಚಿನ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಕಾರಣ ಏನು ಅಂತಂದ್ರೆ, ಇವತ್ತು ಕೇಂದ್ರದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕೋಮುವಾದಿ ಸರ್ಕಾರಗಳು ಸನಾತನ ಧರ್ಮದ ಹಿನ್ನೆಲೆ ಒಳಗೆ ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅವರು ಸಂವಿಧಾನವನ್ನ ಪಕ್ಕಿಟ್ಟು ತನ್ನದೇ ಆದಂತ ಒಂದು ಧರ್ಮಾಧಾರಿತ ಒಂದು ವ್ಯವಸ್ಥೆನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅವರು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಈ ದೇಶವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕಾಗಿದೆ. ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಸಂದರ್ಭದಲ್ಲಿ ಈ ದೇಶವನ್ನ ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥ ಎಲ್ಲ ಕೆಲಸವನ್ನ ಅಂಬೇಡ್ಕರ್ ನಮಗೆ ಕೊಟ್ಟು ಹೋಗಿದ್ರು. ಆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದನ್ನ ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಈ ಒಟ್ಟಾರೆ ಒಟ್ಟಾರೆ ಸಮುದಾಯದ ಮೇಲೆ ಇರ್ತಕ್ಕಂಥ ಜವಾಬ್ದಾರಿಯನ್ನ ನಾವೆಲ್ಲರೂ ಅರಿತುಕೊಂಡು ಇವತ್ತು ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ದಾವಣಗೆರೆಯಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ವರ್ಗದ ಜನರು ಕೂಡ, ಪ್ರಗತಿಪರರು ಎಲ್ಲರೂ ಸೇರಿ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಬೇಕು. ಅದನ್ನ ನಾವೆಲ್ಲರೂ ಕೂಡ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಇದಕ್ಕೆ ಮಾನ್ಯತೆ ಕೊಡಬೇಕಂತ ಹೇಳ್ತಾ ನಾನು ಎರಡು ಮಾತನ್ನ.